ಶುಭೋದಯ ವೀಕ್ಷಕರೇ, ನನ್ನ ಮನದಾಳದ ಮಾತು ನಿಮ್ಮ ಜೊತೆ. ಇಂದಿನ ವಿಷಯ ಮಕ್ಕಳಿಗೆ ನೈತಿಕ ಮೌಲ್ಯಯುತ ಶಿಕ್ಷಣ ಬೇಕೇ ಬೇಡವೇ ಎಂಬುದಾಗಿದೆ. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಒಳ್ಳೆಯ ಸಂಸ್ಕಾರ, ಸಂಸ್ಕೃತಿ, ಆದರ್ಶಗಳು ಒಳ್ಳೆಯ ಸತ್ಪ್ರಜೆಗಳಾಗಿ ಒಂದು ದೇಶದ ಉತ್ತಮ ನಾಗರಿಕನಾಗಿ ಬಾಳಬೇಕಾದಲ್ಲಿ ಒಳ್ಳೆಯ ನಡವಳಿಕೆಗಳು ಬಹಳ ಮುಖ್ಯ. ನೈತಿಕ ಮೌಲ್ಯಗಳು ಹಾಗೂ ಸಾಮಾಜಿಕ ಮೌಲ್ಯಗಳನ್ನು ಮೈಗೂಡಿಸುವುದು ಕುಟುಂಬದ ಅಂದರೆ ಪೋಷಕರ ಜವಾಬ್ದಾರಿಯಾಗಿರುತ್ತದೆ. ಮಕ್ಕಳು ಚಿಕ್ಕಂದಿನಲ್ಲಿ ಕಲಿತ ನಡವಳಿಕೆಗಳು, ಗುಣಗಳು, ಆದರ್ಶಗಳು 3 ವರ್ಷದಲ್ಲಿ ಕಲಿತದ್ದು 100 ವರ್ಷಗಳವರೆಗೆ ಎಂದು ಹೇಳುತ್ತೇವೆ. ಮನೆಯ ಹಿರಿಯರನ್ನು ನೋಡಿ ಏನು ಕಲಿಯುತ್ತಾರೋ ಆ ಗುಣಗಳು ಕೊನೆಯವರೆಗೂ ಅವೇ ಉಳಿಯುತ್ತವೆ. ಆದುದರಿಂದ ಕುಟುಂಬದ ಸದಸ್ಯರ ಮಾತುಗಳು, ನಡವಳಿಕೆಗಳು, ವ್ಯವಹಾರಗಳು ಮಕ್ಕಳ ಮೇಲೆ ಬಹಳ ಬೇಗ ಪ್ರಭಾವ ಬೀರುತ್ತವೆ. ಹಾಗಾದರೆ ಮಾನವೀಯ ಮೌಲ್ಯಗಳು, ನೈತಿಕ ಆದರ್ಶ ಗುಣಗಳು, ಸಾಮಾಜಿಕ ಮೌಲ್ಯಗಳು ಎಂದರೆ ಏನು? ಅವುಗಳ ಬಗ್ಗೆ ಗಮನ ಹರಿಸುವುದಾದರೆ ಮೊದಲಿಗೆ ಮೌಲ್ಯಗಳು ಎಂದರೇನು ಎಂದು ನೋಡೋಣ. ಮೌಲ್ಯ ಎಂದರೆ ಬೆಲೆ ಎಂದು ಅರ್ಥ. ಮೌಲ್ಯಗಳು ಯಾವಾಗಲೂ ಸಕಾರಾತ್ಮಕವಾಗಿಯೇ ಇರುತ್ತವೆ. ಗೌರವವನ್ನು ಕೊಡುವುದು, ಹಿರಿಯರಿಗೆ ಗೌರವ, ಚಿಕ್ಕವರಿಗೆ ಪ್ರೀತಿ ತೋರಿಸುವುದು ಬಹಳ ಮುಖ್ಯ. ಒರಟಾಗಿ ಅಲ್ಲದೆ ಹಿಂದಿರುಗಿ ಮಾತನಾಡುವುದನ್ನು ಮಾಡಬಾರದು. ಕಾಳಜಿ ವಹಿಸುವುದು, ಹಿರಿಯರ ಅವಶ್ಯಕತೆಗಳ ಬಗ್ಗೆ ಆಸಕ್ತಿ ವಹಿಸಿ ಮಾತನಾಡಿಸುವುದು, ತಂದೆ ತಾಯಿಗಳ ಮಾತುಗಳನ್ನು ವಿನಯವಾಗಿ ಕೇಳುವುದು, ವಿಧೇಯತೆಯಿಂದ ನಡೆದುಕೊಳ್ಳುವುದು, ಗುರು ಹಿರಿಯರಲ್ಲಿ ವಿಧೇಯತೆಯಿಂದ ಗೌರವಯುತವಾಗಿ ನಡೆದುಕೊಳ್ಳಬೇಕು. ಮಾತಿನಲ್ಲಿ ಗಡುಸು, ಒರಟುತನವಿರಬಾರದು. ಕಿರಿಯರನ್ನು ಪ್ರೀತಿಯಿಂದ ಮಾತನಾಡಿಸಬೇಕು. ಹಾಗೂ ಬದುಕಿನಲ್ಲಿ ಶಿಸ್ತು ಬಹಳ ಮುಖ್ಯವಾದುದು. ಯಾವುದೇ ಕೆಲಸವನ್ನು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಶ್ರದ್ಧೆಯಿಂದ ಕಾಯಕವೇ ಕೈಲಾಸ ಎಂಬಂತೆ ಮಾಡಬೇಕು. ಇಷ್ಟಪಟ್ಟು ಪ್ರೀತಿಯಿಂದ ಕೆಲಸ ಮಾಡಿದಾಗ ಪ್ರಾಮಾಣಿಕತೆಯಿಂದ ಜವಾಬ್ದಾರಿಯುತವಾಗಿ ಕೆಲಸ ಮಾಡುವುದು ಬಹಳ ಮುಖ್ಯ. ನಾವು ಮಾಡುವ ಕೆಲಸದಲ್ಲಿ ನಮಗೆ ಆತ್ಮವಿಶ್ವಾಸವಿರಬೇಕು. ಆತ್ಮವಿಶ್ವಾಸ ಎಂಬುದು ಬಹಳ ಮುಖ್ಯ. ಕೆಲವರಿಗೆ ಎಷ್ಟೇ ಬುದ್ಧಿವಂತಿಕೆ ಇದ್ದರೂ ಆತ್ಮವಿಶ್ವಾಸದ ಕೊರತೆಯಿಂದ ಹಿಂದುಳಿಯುವಂತೆಯೇ ಆಗುತ್ತದೆ. ಆತ್ಮವಿಶ್ವಾಸ ಎಲ್ಲಿಯೂ ಅಂಗಡಿಗಳಲ್ಲಿ, ಮಾರ್ಕೆಟಿನಲ್ಲಿ ಸಿಗುವಂತಹುದಲ್ಲ. ಆತ್ಮಸ್ಥೈರ್ಯ ಎಂಬುದು ನಮ್ಮ ಒಳಗೆ ಇರುವ ಒಂದು ಭಾವನೆ. ಅದನ್ನು ಧೈರ್ಯದಿಂದ ಹೊರತರಬೇಕು. ನಾವು ಪ್ರಾಮಾಣಿಕರಾಗಿದ್ದಲ್ಲಿ ಮಾತ್ರ ನಮಗೆ ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ ಹೆಚ್ಚುತ್ತದೆ. ಸಮಾಜದಲ್ಲಿ ಗೌರವವೂ ಸಿಗುತ್ತದೆ. ಸಮಯಕ್ಕೆ ಸರಿಯಾಗಿ ನಮ್ಮ ಕೆಲಸವನ್ನು ಮಾಡಿ ಮುಗಿಸಬೇಕು. ಮಕ್ಕಳಲ್ಲಿ ನಕಾರಾತ್ಮಕ ಭಾವನೆಗಳು ಯಾವುವು ಎಂಬುದನ್ನು ನೋಡುವುದಾದರೆ, ಯಾರಿಗೂ ಗೌರವ ಕೊಡದಿರುವುದು, ಕ್ರೂರವಾಗಿ ನಡೆದುಕೊಳ್ಳುವುದು, ಚಿಕ್ಕ ಮಕ್ಕಳನ್ನು ಕೀಟಲೆ ಮಾಡಿ ಹೇಗಾದರೂ ಮಾಡಿ ಅಳಿಸುವುದು, ತಂದೆ ತಾಯಿ ಹಿರಿಯರ ಮಾತಿಗೆ ಬೆಲೆ ಕೊಡದಿರುವುದು, ಅಸಡ್ಡೆ ಮಾಡುವುದು, ಏನಾದರೂ ಮುಖ್ಯ ಕೆಲಸ ಮಾಡಬೇಕೆಂದರೆ ಮರೆತು ಬಿಡುವುದು, ಸೋಮಾರಿತನ, ನಾಳೆ ಮಾಡಿದರಾಯಿತೆಂಬ ತಾತ್ಸಾರ, ಬೇಗ ಏಳದಿರುವುದು, ಸಮಯದ ಪರಿವೇ ಇಲ್ಲದಂತಹ ವರ್ತನೆ, ಸ್ನಾನ ಮಾಡದೆ ಕೊಳಕಾಗಿರುವುದು, ದುರಭ್ಯಾಸಗಳನ್ನು ಮೈಗೂಡಿಸಿಕೊಂಡು ಕೆಟ್ಟ ಸ್ನೇಹಿತರ ಸಹವಾಸದಿಂದ ಹಗಲು ರಾತ್ರಿ ಎನ್ನದೆ ಎಲ್ಲೆಂದರಲ್ಲಿ ತಿರುಗುವುದು, ಒರಟಾಗಿ ಮಾತನಾಡುವುದು, ಯಾವಾಗಲೂ ಬೈಸಿಕೊಳ್ಳುತ್ತಿರುವುದು, ಸುಳ್ಳು ಹೇಳುವುದು, ಮನೆಯಲ್ಲಿಯೇ ಕದಿಯುವುದು, ಜವಾಬ್ದಾರಿ ಇಲ್ಲದಿರುವುದು, ಯಾವಾಗಲೂ ನಕಾರಾತ್ಮಕವಾಗಿ ಯೋಚಿಸುವುದು, ಇನ್ನೂ ಮುಂತಾದ ಗುಣಗಳನ್ನು ಇಂತಹ ಮಕ್ಕಳಲ್ಲಿ ಗುರುತಿಸಬಹುದು. ಇಂತಹ ನಡವಳಿಕೆ ಅಥವಾ ಗುಣಗಳಿದ್ದ ಮಕ್ಕಳನ್ನು ತಾಳ್ಮೆ ಹಾಗೂ ಪ್ರೀತಿಯಿಂದ ತಿದ್ದಬೇಕು. ಚಿಕ್ಕ ವಯಸ್ಸಿನಲ್ಲಿಯೇ ಕತೆಗಳನ್ನು ಹೇಳುವ ಮೂಲಕ ಅವರಿಗೆ ಇಷ್ಟವಾಗುವ ರೀತಿಯಲ್ಲಿ ನಡೆದುಕೊಳ್ಳುತ್ತಾ ಓಲೈಸಿಕೊಳ್ಳಬೇಕು. ಒಂದು ಸಲ ನಿಮ್ಮ ದಾರಿಗೆ ಬಂದರೆಂದರೆ ಅವರಿಗಿಂತಹ ಒಳ್ಳೆಯ ಮಕ್ಕಳು ಮತ್ತೊಬ್ಬರಿಲ್ಲ ಎಂದೇ ಹೇಳಬಹುದು. ಇಂದಿನ ಚಿಕ್ಕ ಮಕ್ಕಳು ತಂದೆ ತಾಯಿಯರ ಪ್ರೀತಿಯ ಅಪ್ಪುಗೆಯನ್ನು ಸಾಕಷ್ಟು ತಪ್ಪಿಸಿಕೊಳ್ಳುತ್ತಿದ್ದಾರೆ ಎಂದೆನಿಸುತ್ತದೆ. ಅಜ್ಜಿ ತಾತಂದಿರ, ಚಿಕ್ಕಪ್ಪ ಚಿಕ್ಕಮ್ಮ, ಅತ್ತೆ ಮಾವಂದಿರ ಜೊತೆ ಮಾತುಕತೆಗಳು, ನಡವಳಿಕೆಗಳು ಇಂದಿನ ದಿನಗಳಲ್ಲಿ ತಪ್ಪುತ್ತಿವೆಯೇನೋ ಎಂದೆನಿಸುತ್ತದೆ. ಸಂಸ್ಕೃತಿ ಸಂಸ್ಕಾರ ಚಿಕ್ಕ ಮಕ್ಕಳಿಗೆ ಬಹಳವೇ ಮುಖ್ಯ. ಈ ಸಂದರ್ಭದಲ್ಲಿ ಒಂದು ಕತೆ ನನಗೆ ನೆನಪಾಗುತ್ತದೆ. ಒಂದು ಸಲ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ಒಬ್ಬ ಕಳ್ಳನನ್ನು ನೇಣುಗಂಬಕ್ಕೆ ಏರಿಸಲು ಆದೇಶವನ್ನು ಕೊಡುತ್ತಾರೆ. ನಂತರ ಕಳ್ಳನಿಗೆ ನಿನ್ನ ಕೊನೆಯ ಆಸೆ ಏನೆಂದು ಕೇಳಿದಾಗ ಆ ಕಳ್ಳ ಹೇಳುತ್ತಾನೆ, ಸಾಹೇಬರೇ, ನನ್ನನ್ನು ನೇಣಿಗೇರಿಸುವ ಮೊದಲು ನನ್ನ ತಾಯಿಯನ್ನು ನೇಣಿಗೇರಿಸಿ ಎನ್ನುತ್ತಾನೆ. ವಕೀಲರು ಯಾಕೆಂದು ಕೇಳಿದಾಗ, ನನ್ನ ಈ ಸ್ಥಿತಿಗೆ ನನ್ನ ತಾಯಿಯೇ ಕಾರಣ. ನಾನು ಚಿಕ್ಕವನಿದ್ದಾಗ ಚಿಕ್ಕ ಪುಟ್ಟ ಕಳ್ಳತನ ಮಾಡಿದಾಗ ನನಗೆ ತಿಳುವಳಿಕೆ ಹೇಳಿ ಅಥವಾ ಶಿಕ್ಷಿಸಿ ನೀನು ಮಾಡುತ್ತಿರುವುದು ತಪ್ಪೆಂದು ಅಂದೇ ತಿಳಿಸಿದ್ದರೆ ಇಂದು ನಾನು ಇಷ್ಟು ದೊಡ್ಡ ಕಳ್ಳತನ ಮಾಡುತ್ತಿರಲಿಲ್ಲ, ನನಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲವೆಂದ. ಈ ಕಥೆಯಿಂದ ತಿಳಿಯುವುದೇನೆಂದರೆ, ಚಿಕ್ಕ ತಪ್ಪೆಂದು ಅಸಡ್ಡೆ ಮಾಡಬಾರದು. ಆಗ ತಾನೇ ತೊದಲು ನುಡಿಗಳನ್ನು ಬಿಟ್ಟು ಸ್ಪಷ್ಟವಾಗಿ ಮಾತನಾಡುವುದನ್ನು ಕಲಿಯುತ್ತಿರುವ ಮಕ್ಕಳು 3-4 ವರ್ಷದ ಮಕ್ಕಳಿಗೆ ಚಂದಮಾಮದ ಪುಸ್ತಕದ ಕಥೆಗಳು, ರಾಮಾಯಣದ ಕಥೆಗಳು, ಮಹಾಭಾರತದ ಕಥೆಗಳನ್ನು ಹೇಳುವುದು ಚಿಕ್ಕ ಚಿಕ್ಕ ಪ್ರಾಣಿ ಪಕ್ಷಿಗಳ ಕತೆಗಳನ್ನು ಹೇಳುವ ಮೂಲಕ ಓದುವ ಹವ್ಯಾಸವನ್ನು ಬೆಳೆಸಬೇಕು. ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿ ಮೆದುಳು ಬಹಳ ಚುರುಕಾಗಿರುತ್ತದೆ. ಹಾಗಾಗಿ ಅವರಿಗೆ ಆಟ ಪಾಠಗಳು ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಅವರನ್ನು ತೊಡಗಿಸುವುದು ಬಹಳ ಮುಖ್ಯ. ಮಕ್ಕಳನ್ನು ಹೆಜ್ಜೆ ಹೆಜ್ಜೆಗೂ ತಿದ್ದುತ್ತಿರಬೇಕು. ಆಗ ತಾನೇ ತೊದಲು ನುಡಿಗಳನ್ನು ಬಿಟ್ಟು ಸ್ಪಷ್ಟವಾಗಿ ಮಾತನಾಡುವುದನ್ನು ಕಲಿಯುತ್ತಿರುತ್ತಾರೆ. ಆಗ 3-4 ವರ್ಷದ ಮಕ್ಕಳಿಗೆ ಚಂದಮಾಮ ಪುಸ್ತಕದ ಕತೆಗಳನ್ನು ಹೇಳುವುದು, ರಾಮಾಯಣದ ಕತೆಗಳು, ಮಹಾಭಾರತದ ಕತೆಗಳನ್ನು ಹೇಳುವುದು, ಚಿಕ್ಕ ಚಿಕ್ಕ ಪ್ರಾಣಿ ಪಕ್ಷಿಯ ಕತೆಗಳನ್ನು ಹೇಳುವ ಮೂಲಕ ಅವರಿಗೆ ಓದುವ ಹವ್ಯಾಸವನ್ನು ಬೆಳೆಸಬೇಕು. ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿ ಮೆದುಳು ಬಹಳ ಚುರುಕಾಗಿರುತ್ತದೆ. ಹಾಗಾಗಿ ಅವರಿಗೆ ಆಟ ಪಾಠಗಳು ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಅವರನ್ನು ತೊಡಗಿಸುವುದು ಬಹಳ ಮುಖ್ಯ. ಮಕ್ಕಳ ಮನಸ್ಸು ಬಹಳ ಕೋಮಲ, ಮೃದು, ಸೂಕ್ಷ್ಮ. ಆದ್ದರಿಂದ ಪೋಷಕರು ಮಕ್ಕಳ ಜೊತೆ ಪ್ರೀತಿಯಿಂದ ಮಾತನಾಡಿದರೆ ಕೇಳುತ್ತಾರೆ, ಜೋರು ಮಾಡಿದರೆ ಕೇಳುವುದೇ ಇಲ್ಲ. ಮನುಷ್ಯನಿಗೆ ಹಣ ಕಳೆದರೆ ಮತ್ತೆ ಗಳಿಸಬಹುದು, ಆರೋಗ್ಯ ಕಳೆದರೆ ಸ್ವಲ್ಪ ಭಾಗವನ್ನು ಕಳೆದುಕೊಂಡಂತೆ, ಆದರೆ ತಮ್ಮ ಚಾರಿತ್ರ್ಯವನ್ನೇ ಕಳೆದುಕೊಂಡರೆ ಎಲ್ಲವನ್ನೂ ಕಳೆದುಕೊಂಡಂತೆ. ನೈತಿಕ ಮೌಲ್ಯಗಳಿಲ್ಲದ ಮನುಷ್ಯನಿಗೆ ಸಮಾಜದಲ್ಲಾಗಲಿ ಕುಟುಂಬದಲ್ಲಾಗಲಿ ಬೆಲೆ ಗೌರವ ಇರುವುದಿಲ್ಲ. ಮಕ್ಕಳಿಗೆ ಶಿಕ್ಷಣ ಶಾಲೆಯಲ್ಲಿ, ಆದರೆ ಸಂಸ್ಕಾರ ಸಿಗುವುದು ಕುಟುಂಬದಲ್ಲಿಯೇ, ಅಂದರೆ ಮನೆಯಲ್ಲಿ. ಜೀವಂತವಿದ್ದಾಗ ತಂದೆ ತಾಯಿಗಳಿಗೆ ಊಟ ಹಾಕದ ಮಕ್ಕಳು ಅವರು ಸತ್ತ ನಂತರ ಅವರ ದೊಡ್ಡ ಫೋಟೋ ಇಟ್ಟು ಅದಕ್ಕೆ ದೊಡ್ಡ ಹಾರ ಹಾಕಿ ಫೋಟೋ ಮುಂದೆ ನಾನಾ ರೀತಿಯ ಭಕ್ಷ್ಯ ಭೋಜ್ಯಗಳನ್ನಿಟ್ಟು ಹಣ್ಣು ಹಂಪಲುಗಳನ್ನಿಟ್ಟು ಪೂಜಿಸಿದರೆ ಏನು ಫಲ? ಮಕ್ಕಳಿಗೆ ಯಾವುದೇ ಶುಲ್ಕವಿಲ್ಲದೆ ಜೀವನದಲ್ಲಿ ಸಿಗುವುದು ತಂದೆ ತಾಯಿಯರ ಪ್ರೀತಿ ಮಾತ್ರ. ಮಕ್ಕಳು ಬೆಳೆದು ದೊಡ್ಡವರಾದಂತೆ ತಂದೆ ತಾಯಿಯರಿಗಿಂತ ಗೆಳೆಯರೇ ಪ್ರಮುಖರಾಗುತ್ತಾರೆ. ಆಗ ಅವರನ್ನು ಸ್ವತಂತ್ರವಾಗಿ ಆಲೋಚಿಸುವ ಶಕ್ತಿಯ ಜೊತೆಗೂಡುವುದು ಸಂಸ್ಕಾರ ಮತ್ತು ಸಂಸ್ಕೃತಿ ಮಾತ್ರ. ಯಾವುದೇ ಕೆಲಸ ಮಾಡಲು ಯೋಚಿಸುವಾಗ ಒಳ್ಳೆಯದು ಕೆಟ್ಟದ್ದು ಎಂಬ ಬಗ್ಗೆ ಯೋಚಿಸಿ ಒಳ್ಳೆಯ ಮಾರ್ಗವನ್ನು ಹಿಡಿಯಲು ಸಹಕಾರಿಯಾಗುತ್ತದೆ. ಸಕಾರಾತ್ಮಕ ಚಿಂತನೆಯನ್ನು ಹೊಂದಿದ ಮಕ್ಕಳು ಪುತ್ತೂರಾಯರ ಮಾತಿನಲ್ಲಿ ಹೇಳುವುದಾದರೆ ಚಿನ್ನವಾದರೆ ಅವರ ವ್ಯಕ್ತಿತ್ವ ಆಭರಣಗಳಿದ್ದಂತೆ. ಮಕ್ಕಳು ಒಂದು ಮನೆಯ ನಂದಾದೀಪ. ಮಕ್ಕಳು ಒಂದು ಸಮಾಜದಲ್ಲಿ ಹಾಗೂ ಒಂದು ದೇಶದ ಆಸ್ತಿಯಾಗಬೇಕು. ಚಿಕ್ಕ ಮಕ್ಕಳ ಪ್ರಾಥಮಿಕ ಹಂತ ಬಹಳ ಮುಖ್ಯ. ಕಠಿಣ ಶ್ರಮ, ಶಿಸ್ತು, ಅಧ್ಯಯನ ಇವುಗಳ ಕಡೆ ಹೆಚ್ಚು ಗಮನ ಕೊಡಬೇಕು. ಶಾಲೆಯಲ್ಲಿ ಶಿಕ್ಷಕರು ಪಠ್ಯಪುಸ್ತಕಗಳ ಜ್ಞಾನವನ್ನು ಮಾತ್ರ ಕೊಡಬಲ್ಲರು. ಆದರೆ ಮಕ್ಕಳ ವ್ಯಕ್ತಿತ್ವ ಅರಳುವುದು ಕುಟುಂಬದಲ್ಲಿ.
ನಾವು ಹೇಗೆ ಜೀವಿಸಬೇಕು, ಹೇಗೆ ನಡೆದುಕೊಳ್ಳಬೇಕು, ಸಮಾಜದಲ್ಲಿ ಯಾವ ರೀತಿಯ ನಡವಳಿಕೆ ಬಹಳ ಮುಖ್ಯ ಎಂಬ ಬಗ್ಗೆ ಕುಟುಂಬದಲ್ಲಿಯೇ ಕಲಿಯುವುದು. ಮಗು ಶಾಲೆಯಲ್ಲಿ 6ರಿಂದ 7 ಗಂಟೆ ಸಮಯವನ್ನು ಕಳೆದರೆ ಹೆಚ್ಚಿನ ಸಮಯವನ್ನು ಮನೆಯಲ್ಲಿಯೇ ಕಳೆಯುತ್ತಾರೆ. ಕುಟುಂಬದ ಸದಸ್ಯರು ಮಕ್ಕಳು 3-4 ವರ್ಷದವರಾಗುತ್ತಿದ್ದಂತೆ ತಾವು ಮಾಡುವ ಕೆಲಸಗಳಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಮಕ್ಕಳನ್ನು ತೊಡಗಿಸಿಕೊಳ್ಳಬೇಕು. ಶಿಕ್ಷಣ ಎಂಬುದು ಒಬ್ಬ ವ್ಯಕ್ತಿಯನ್ನು ಉನ್ನತ ಶಿಕ್ಷಣವನ್ನು ಪಡೆದ ವ್ಯಕ್ತಿಯನ್ನಾಗಿ ಮಾಡಬಹುದು. ಆದರೆ ಉತ್ತಮ ಮನೋಭಾವವನ್ನು ಹಾಗೂ ಒಳ್ಳೆಯ ವ್ಯಕ್ತಿತ್ವವುಳ್ಳ ವ್ಯಕ್ತಿಯಾಗಿ ರೂಪಿಸುವುದು ಕುಟುಂಬ. ಹಾಗಾಗಿ ಕನ್ನಡದ ಕವಿಯೊಬ್ಬರ ಹೇಳಿಕೆ, ಮೊದಲು ಮಾನವನಾಗು, ನೀ ಏನಾದರೂ ಆಗು, ವಿಜ್ಞಾನಿ, ವೈದ್ಯ, ವಕೀಲ, ವ್ಯಾಪಾರಿ, ರೈತ, ಏನಾದರೂ ಆದಲ್ಲೂ ಕೂಡ ಮೊದಲು ಮಾನವನಾಗು, ಇದುವೇ ಜೀವನ. ನೀವೇನಂತೀರಾ? ಈ ನನ್ನ ಚಿಂತನೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.